Karwarದ ಮಲ್ಲಾಪುರದಲ್ಲಿ ಎರಡು ಬಾರಿ ಸತತವಾಗಿ ನೆರೆಹಾವಳಿಗೆ ತುತ್ತಾದ ಸಂತ್ರಸ್ತರಿಗೆ ಇನ್ನೂ ತನಕ ಪರಿಹಾರ ಸಿಗದ ಕಾರಣ ಸಂತ್ರಸ್ತರು ಸಂಕಷ್ಟ ಸ್ಥಿತಿಯಲ್ಲಿದ್ದು, ಅವರಿಗೆ ಸರ್ಕಾರದಿಂದ ಶೀಘ್ರಗತಿಯಲ್ಲಿ ಪರಿಹಾರ ಒದಗಿಸಲು ಕ್ರಮ ಕೈಗೊಳ್ಳುವಂತೆ ಮಲ್ಲಾಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ತನುಜಾ ರಂಗಸ್ವಾಮಿ ನೇತೃತ್ವದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು, ಸಂತ್ರಸ್ತರು ಜಿಲ್ಲಾಧಿಕಾರಿಗೆ ಮನವಿಯನ್ನ ನೀಡಿದರು. ಮಲ್ಲಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತೊಂದರಲ್ಲಿ ಅತಿವೃಷ್ಟಿಯಿಂದ ನೆರೆಹಾವಳಿ ಸಂಭವಿಸಿ ಅನೇಕರು ಮನೆ ಮಠಗಳನ್ನ ಕಳೆದುಕೊಂಡು ಸಂತ್ರಸ್ತರಾಗಿದ್ದಾರೆ. ಅದರಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತು ಅತಿಕ್ರಮಣ ಜಾಗದಲ್ಲಿ ವಾಸವಿರುವ ಜನರಿಗೆ ಯಾವುದೇ ಪರಿಹಾರ ದೊರಕಲಿಲ್ಲ. ಆದರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪುನಃ ನೆರೆಹಾವಳಿ ಸಂಭವಿಸಿದಾಗ ಬಿ ಮತ್ತು ಸಿ ಕ್ಯಾಟಗರಿಯಲ್ಲಿ ಹಾನಿ ಸಂಭವಿಸಿದ ಅತಿಕ್ರಮಣದಾರರಿಗೆ ಪರಿಹಾರ ದೊರಕಿದೆ. ಆದರೆ ಎರಡ್ ಸಾವಿರದ ಹತ್ತೊಂಬತ್ತರ ಎಯಲ್ಲಿ ಹಾಗೂ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸಹ ಯಾವುದೇ ಪರಿಹಾರ ದೊರಕದ ಕಾರಣ ಎರಡು ಬಾರಿಯ ಯಾವುದೇ ನೆರೆ ಪರಿಹಾರ ಸಿಗದ ಸಂತ್ರಸ್ತರು ಅತಂತ್ರ ಸ್ಥಿತಿಯಲ್ಲಿ ಬದುಕುವಂತಾಗಿದೆ. ಆದ್ದರಿಂದ ಪರಿಹಾರ ಸಿಗದ ಸಂತ್ರಸ್ತರು ಮತ್ತೆ ಜೀವನ ಪ್ರಾರಂಭಿಸುವಂತಾಗಲು ಶೀಘ್ರದಲ್ಲಿ ಪರಿಹಾರ ವಿತರಿಸಿ ಅವರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಮನವಿಯಲ್ಲಿ ಆಗ್ರಹಿಸಲಾಗಿದೆ. ಈ ಸಂದರ್ಭದಲ್ಲಿ ಪರಿಹಾರ ಸಿಗದ ಮೂವತ್ತೇಳು ಸಂತ್ರಸ್ತರ ಯಾದಿಯನ್ನ ಮಲ್ಲಾಪುರ ಗ್ರಾಮ ಪಂಚಾಯತ್ ವತಿಯಿಂದ ಜಿಲ್ಲಾಡಳಿತಕ್ಕೆ ಸಲ್ಲಿಸಲಾಗಿದೆ. ಈ ಸಂದರ್ಭದಲ್ಲಿ ಮಲ್ಲಾಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ತನುಜಾ ರಂಗಸ್ವಾಮಿ, ಉಪಾಧ್ಯಕ್ಷ ಉದಯ್ ಬಾಂದೇಕರ್, ಗ್ರಾಮ ಪಂಚಾಯತ್ ಸದಸ್ಯ ಸಚಿನ್ ಮಹಾಲೆ ಸೇರಿದಂತೆ ಸುಮಾರು ಐವತ್ತಕ್ಕೂ ಹೆಚ್ಚು ಸಂತ್ರಸ್ತರು ಉಪಸ್ಥಿತರಿದ್ದರು. ಅನೇಕ ಸಂತ್ರಸ್ತರು ಈಗ ಕೆಪಿಟಿಸಿಎಲ್ ಕ್ವಾರ್ಟರ್ಸ್ನಲ್ಲಿ ಉಳಿದುಕೊಂಡಿದ್ದು, ಅವರನ್ನ ಈಗ ಖಾಲಿ ಮಾಡಲು ಹೇಳಲಾಗುತ್ತಿದೆ. ಇರಲು ಅವರಿಗೆ ಮನೆ ಇಲ್ಲ, ಪರಿಹಾರ ಇನ್ನೂ ಸಿಕ್ಕಿಲ್ಲ. ಕ್ವಾರ್ಟರ್ಸ್ದಿಂದ ಹೊರಹಾಕಿದ್ರೆ ಈ ಕುಟುಂಬಗಳು ರಸ್ತೆಗೆ ಬರಲಿವೆ. ಆದ್ದರಿಂದ ಅವರಿಗೆ ಪರಿಹಾರ ಹಾಗೂ ಪರ್ಯಾಯ ವ್ಯವಸ್ಥೆ ಮಾಡಿಕೊಡಬೇಕಾಗಿದೆ.
ನಾವು ಮಲ್ಲಾಪುರ ಗ್ರಾಮ ಪಂಚಾಯಿತಿಯಿಂದ ಬಂದಿದ್ದೀವಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನೆರೆ ಹಾವಳಿಯಿಂದ ಬಹಳಷ್ಟು ಜ ಮನೆಗಳ ಹಾನಿಯಾಗಿತ್ತು ಹಾಗೂ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೂ ಮತ್ತೊಮ್ಮೆ ನೆರೆ ಹಾವಳಿ ಸಂಭವಿಸಿತು. ಕದ್ರಾ ಅಣೆಕಟ್ಟಿಂದ ಬಿಟ್ಟಂತ ನೀರು ಹಾಗೂ ಅತಿ ಆದ ಹೆಚ್ಚು ಮಳೆಯಿಂದ ಮಲ್ಲಾಪುರ ಗ್ರಾಮವು ಜಲಾವೃತವಾಗಿದ್ದ ಕಾರಣ ಮನೆಗಳು ಬಹಳಷ್ಟು ಮನೆಗಳು ಡೆಮಾಲಿಷ್ ಆಗಿದ್ವಿ. ಸೊ ಅದಕ್ಕಾದ ಪರಿಹಾರ ಸರ್ಕಾರ ಕೊಟ್ಟಿದೆ. ಆದರೆ ಅತಿಕ್ರಮಣದಾರರಿಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಯಾವುದೇ ಪರಿಹಾರ ಕೊಟ್ಟಿರಲಿಲ್ಲ. ಈ ಸರಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅತಿಕ್ರಮಣದಾರರಿಗೂ ಪರಿಹಾರ ಕೊಡಬೇಕು ಅನ್ನೋ ಸರ್ಕಾರ ತಗೊಂಡಾಗ ಅದಾದ್ರೆ ಏನಾಯ್ತು ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಯಾರು ಸಂಪೂರ್ಣವಾಗಿ ಜಲಾಮೃತ ಆದಂತ ಎ ಕೆಟಗರಿಯವರಿಗೆ ಪರಿಹಾರ ಸಿಕ್ಕಿರುತ್ತಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಿ ಕೆಟಗರಿ ಮತ್ತೆ ಸಿ ಕೆಟಗರಿಯವರಿಗೆ ಪರಿಹಾರ ಸಿಕ್ಕಿದೆ. ಸೊ ಆದ ಕಾರಣ ಇವತ್ತು ಡಿ ಸಿ ಅವರಿಗೆ ನಾವು ಮನವಿ ಏನ್ ಕೊಡ್ಲಿಕ್ಕೆ ಬಂದಿದ್ವಿ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಯಾರು ಸಂಪೂರ್ಣ ಡೆಮಾಲಿಷ್ ಆಗಿ ಎ ಕೆಟಗರಿಯಲ್ಲಿ ಅವ್ರದ್ದು ಫಲಾನುಭವಿಗಳಿಗೆ ಯಾವ್ದು ಪರಿಹಾರ ಸಿಕ್ಕಿಲ್ವೋ ಆ ಪರಿಹಾರನ ಹೇಗಾದ್ರೂ ಮಾಡಿ ನಾವು ಡಿ ಸಿ ಅವ್ರ ಹತ್ರ ಮನವಿಯನ್ನ ಕೊಟ್ಟಿದ್ದೀವಿ. ಹಾಗೂ ನಾವು ನಂಬಿಕೆಯನ್ನಿಟ್ಟು ಇವತ್ತು ಡಿ ಸಿ ಅವ್ರ ಹತ್ರ ಬಂದಿದ್ದೀವಿ. ಈ ಪರಿಹಾರ ಸಿಗ್ಬೋದು ಅಂತ ನಾವೆಲ್ಲರೂ ನಮ್ಮ ಜನಗಳಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತ ಸುಮಾರು ಮೂವತ್ತೈದು ಮನೆಗಳು ಈಗ ಪರಿಹಾರ ಸಿಕ್ಕಿಲ್ಲ. ಕೆಲವು ಮನೆಗಳಿಗೆ ಪರಿಹಾರ ಸಿಕ್ಕಿದೆ, ರಿಪೇರಿ ಮಾಡ್ಕೊಳ್ಳೋದು ಮತ್ತೆ ಸಿಕ್ಕಿದೆ. ಬಟ್ ಮೇನ್ ಅಂದ್ರೆ ಸಂಪೂರ್ಣವಾಗಿ ಡೆಮಾಲಿಷ್ ಆಗಿರೋರ್ಗೆ ಸಿಕ್ಕಿಲ್ಲ. ಎರಡು ಸತತ ಎರಡು ಸರಿನೂ ಅವರು ನೆರೆ ಹಾವಳಿಗೀಡಾಗಿದ್ದಾರೆ. ಸೊ ಆದ ಕಾರಣ ಅವರಿಗೆ ಎಲ್ಲಿ ಉಳ್ಕೊಳ್ಳೋದು ಅಂತ ಗೊತ್ತಿಲ್ಲ. ಈ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನೆರೆ ಹಾವಳಿಯಲ್ಲಿ ಪರಿಹಾರ ಸಿಕ್ಕಿರೋದಿಲ್ಲ. ಆಮೇಲೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ತುರ್ತಕ್ಕೆ ಅಂದ್ಬಿಟ್ಟು ಕೆ ಪಿ ಸಿ ಕಾಲೋನಿಲಿ ನಮಗೆ ಉಳ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಈಗ ಕೆ ಪಿ ಸಿ ಕಾಲೋನಿಯವರು ಖಾಲಿ ಮಾಡಿ ಅಂತ ಹೇಳ್ತಾರೆ. ಆದ ಕಾರಣ ಈಗ ಅಲ್ಲೂ ಖಾಲಿ ಮಾಡಿ ಮತ್ತೆ ಇನ್ನೆಲ್ಲಿ ಹೋಗೋದವರು ರಸ್ತೆಗೆ ಬೀಳ್ಬೇಕಾಗತ್ತೆ. ಸರ್ಕಾರದಿಂದ ಪರಿಹಾರ ಇಲ್ಲ, ಕೆ ಪಿ ಸಿ ಅವ್ರು ಖಾಲಿ ಮಾಡಿ ಅಂದ್ರು ನಾವು ಎಲ್ಲಿ ಗ್ರಾಮಾಂತರದಲ್ಲಿ ಗ್ರಾಮ ಪಂಚಾಯತಿ ಎಷ್ಟು ಅಂತ ನಾವು ಅವರಿಗೆ ಇದನ್ನ ಪರಿಹಾರನ ಒದಗಿಸ್ಕೊಡ್ಲಿಕ್ಕಾಗತ್ತೆ. ಹಾಗಾಗಿ ಇದು ಮುಖ್ಯ ಸರ್ಕಾರ ಏನಿದೆಯೋ ಅದು ಖುದ್ದಾಗಿ ಸೀರಿಯಸ್ ಆಗಿ ಡಿಸ್ಕಷನ್ ಮಾಡಿ ಆ ಡಿಸಿಷನ್ ತಗೋಬೇಕು.
ಪ್ರತಿಯೊಬ್ಬ ಮಗುವಿಗೂ ಮನೆಯೇ ಮೊದಲ ಪಾಠಶಾಲೆ. ಹಾಗಾಗಿ ಪಾಲಕರು ನೀಡಿದ ಸಂಸ್ಕಾರವೇ ಮಕ್ಕಳಿಗೆ ದಾರಿದೀಪವಾಗುತ್ತದೆ ಎಂದು ಮುಂಡಗೋಡ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಶ್ರೀಕಾಂತ್ ಸಾನು ಹೇಳಿದರು. ಶನಿವಾರ ಸಂಜೆ ಮುಂಡಗೋಡ ಶಾಸಕರ ಮಾದರಿ ಶಾಲೆ ಸಭಾಂಗಣದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ತಾಲೂಕು ಬಾಲಭವನ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಾರ್ಯಾಲಯ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಮುಂಡಗೋಡ ಇವರ ಸಂಯುಕ್ತಾಶ್ರಯದಲ್ಲಿ ವಾರಾಂತ್ಯ ಚಟುವಟಿಕೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಮಕ್ಕಳ ಪ್ರಗತಿಯನ್ನ ಶಿಕ್ಷಕರಿಂದಲೇ ನಿರೀಕ್ಷಿಸುವುದು ಅಸಾಧ್ಯ. ಮಕ್ಕಳ ಬದುಕು ವಿಕಸನದಲ್ಲಿ ಪಾಲಕರ ಪಾತ್ರ ಮಹತ್ವದ್ದಾಗಿರುತ್ತದೆ ಎಂದರು.
ನಮ್ಮ ಮಕ್ಕಳನ್ನು ನಾವು ಹೇಗೆ ನಡೆಸಿಕೊಂಡು ಹೋಗುತ್ತೇವೋ ಹಾಗೆ ನಮ್ಮ ಮಕ್ಕಳು ಮುಂದಿನ ಇದು ಶಿಕ್ಷಣದಲ್ಲಿ ಮತ್ತು ಚಿತ್ರಕಲೆಯಲ್ಲಿ ಮುಂದುವರಿಯುತ್ತಾರೆ. ತಂದೆ ತಾಯಿಗಳು ಮಕ್ಕಳಿಗೆ ಸರಿಯಾದ ಮಾರ್ಗದಲ್ಲಿ ಶಿಕ್ಷಣ ಮತ್ತು ಅಭ್ಯಾಸ ಮಾಡಲಿಕ್ಕೆ.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ದೀಪಾ ಬಂಗೇರ ಮಾತನಾಡಿ, ಮಕ್ಕಳ ಕೌಶಲ್ಯಾಭಿವೃದ್ಧಿ ಮಾಡುವ ಮೂಲಕ ಮಕ್ಕಳಿಗೆ ಪ್ರೋತ್ಸಾಹ ತುಂಬುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದ್ದು, ಪ್ರತಿಯೊಬ್ಬರೂ ಕ್ರಿಯಾಶೀಲರಾಗಿ ಇದರ ಪ್ರಯೋಜನ ಪಡೆದು ಜ್ಞಾನವನ್ನ ಹೆಚ್ಚಿಸಿಕೊಳ್ಳಬೇಕು ಎಂದರು.
ವಾರಾಂತ್ಯ ಅಂದ್ರೆ ವೀಕೆಂಡ್ ಅಲ್ಲಿ ಬರುವಂತ ಒಂದು ಶನಿವಾರ ಭಾನುವಾರದಂದು ಈ ಒಂದು ಚಟುವಟಿಕೆಗಳನ್ನ ಮಾಡೋದ್ರ ಮುಖಾಂತರ ಮಕ್ಕಳಲ್ಲಿ ಒಂದು ಕೌಶಲ್ಯವನ್ನ ಅಭಿವೃದ್ಧಿ ಮಾಡುವಂತದ್ದು. ಈಗ ನಾವೆಲ್ಲ ಮಕ್ಕಳಲ್ಲಿ ನಾವು ನೋಡ್ತಾ ಇರ್ತೀವಿ, ಎಷ್ಟೊಂದು ಮಕ್ಕಳಿಗೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತೆಲ್ಲ ಹೇಳ್ತಾರೆ. ಆ ಮಕ್ಕಳಿಗೆ ಒಂದು ನಾವೊಂದು ವೇದಿಕೆಯನ್ನ ಕೊಟ್ರೆ, ಅವರಿಗೆ ಒಂದು ಪ್ರೋತ್ಸಾಹವನ್ನ ಕೊಟ್ರೆ ಆ ಮಕ್ಕಳು ಅದನ್ನ ಒಂದು ನಿರೂಪಿಸಿ ತೋರಿಸ್ತಾರೆ. ಅಂದ್ರೆ ಅವ್ರಿಗೊಂದು ನಾವು ಪ್ರೋತ್ಸಾಹವನ್ನ ಕೊಡ್ಬೇಕು, ಅವರಿಗೆ ಮಾಡ್ಲಿಕ್ಕೆ ಅನ್ನೋ ಒಂದು ಉತ್ತಮವಾದ ವೇದಿಕೆಯನ್ನು ಕೊಡ್ಬೇಕು. ಅದೇ ಒಂದು ವೇದಿಕೆಯನ್ನ ನಾವು ಈ ಬಾಲಭವನ ಸೊಸೈಟಿ ಮುಖಾಂತರ ವಾರಾಂತ್ಯ ಕಾರ್ಯಕ್ರಮದಲ್ಲಿ ಕೊಡೋ ಒಂದು ಒಂದು ಪ್ರಯತ್ನ. ಈ ಒಂದು ವಾರಾಂತ್ಯ ಕಾರ್ಯಕ್ರಮ ಅನ್ನೋದಕ್ಕೆ ಅಂದ್ರೆ ಶನಿವಾರ ಭಾನುವಾರ ಇರೋದ್ರಿಂದ, ಯಾಕಂದ್ರೆ ಪ್ರತಿ ಒಂದು ಶನಿವಾರ ಹಾಫ್ ಡೇ ಇರುತ್ತೆ, ಆಮೇಲೆ ಭಾನುವಾರ ಮನೇಲಿ ಇರ್ತಾರೆ. ಆ ದಿನ ಮಕ್ಕಳು ಒಂದು ಬರೀ ಮೊಬೈಲ್ ಆಡೋದ್ರ ಮುಖಾಂತರ, ಆಮೇಲೆ ಟಿವಿ ನೋಡೋದ್ರ ಮುಖಾಂತರ ಟೈಮ್ ಗಳನ್ನ ಕಳೀತಾರೆ. ಇದರಿಂದ ಅವ್ರಿಗೆ ಏನು ಒಂದು ಜ್ಞಾನ ಸಿಗೋದಿಲ್ಲ. ಆ ಒಂದು ಜ್ಞಾನವನ್ನ, ಒಂದು ಕ್ರಿಯಾಶೀಲತೆಯನ್ನ ಅಭಿವೃದ್ಧಿ ಪಡಿಸ್ಕೋಬೇಕು ಅನ್ನೋ ಒಂದಕ್ಕೋಸ್ಕರ ಒಂದು ವಾರಾಂತ್ಯ ಶಿಬಿರಗಳನ್ನ ಮಾಡಿ ಮೂರಿಂದ ಐದು ಗಂಟೆ ಪ್ರತಿ ಶನಿವಾರ ಭಾನುವಾರ, ಅದು ಇಪ್ಪತ್ತು ದಿನಗಳ ಕಾಲ ಪ್ರತಿ ಶನಿವಾರ ಭಾನುವಾರ ಎರಡು ತಾಸು ಅವ್ರು ಇಲ್ಲಿ ಬಂದು ಒಂದು ಚಿತ್ರಕಲೆ ಇದ್ದಿರ್ಬೋದು, ಒಂದು ಕ್ರಿಯಾಶೀಲ ಚಟುವಟಿಕೆಗಳಿದ್ದಿರ್ಬೋದು, ಒಂದು ಸಂಗೀತ ಅಭ್ಯಾಸ ಇದ್ದಿರ್ಬೋದು, ನೃತ್ಯ ಇದ್ದಿರ್ಬೋದು, ಬೇರೆ ಒಂದು ಆಟಗಳ ಬಗ್ಗೆ ಇದ್ದಿರ್ಬೋದು, ಕಸದಿಂದ ರಸ ಅಂತೆಲ್ಲ ಹೇಳ್ತಾರೆ, ಯೋಗಾಭ್ಯಾಸ ಇದ್ದಿರ್ಬೋದು, ಕರಾಟೆ ಇದ್ದಿರ್ಬೋದು, ಇವೆಲ್ಲ ಒಂದು ಚಟುವಟಿಕೆಗಳ ಇದ್ರೊಳಗೆ ಆಸಕ್ತಿ ಯಾವ್ದಿರುತ್ತೆ ಅದನ್ನ ಆ ಮಕ್ಕಳು ಇಲ್ಲಿ ಒಂದು ಕಲಿಬಹುದಾಗಿರುತ್ತೆ. ಅದು ಉಚಿತವಾಗಿರುತ್ತೆ. ಆಮೇಲೆ ನಮ್ಮ ಇಲಾಖೆಯಿಂದ ಅದಕ್ಕೆ ಬೇಕಾಗುವಂತ ಎಲ್ಲ ಒಂದು ವಸ್ತುಗಳನ್ನು ಸಹಿತ ನಾವು ಉಚಿತವಾಗಿ ಕೊಡ್ತೀವಿ. ಆಮೇಲೆ ಇಬ್ಬರು ಸಂಪನ್ಮೂಲ ವ್ಯಕ್ತಿಗಳು ಇದಕ್ಕೆ ಒಂದು ನಾವು ನಿಯೋಜನೆ ಮಾಡಿರ್ತೀವಿ.
ಕ್ಷೇತ್ರ ಸಂಪನ್ಮೂಲ ಕೇಂದ್ರ ಸಮನ್ವಯಾಧಿಕಾರಿ ಜಿಎನ್ ನಾಯ್ಕ್ ಮಾತನಾಡಿ, ಪ್ರತಿಯೊಬ್ಬ ಮಗುವಿನಲ್ಲಿ ಒಂದೊಂದು ಕಲೆ ಇರುತ್ತದೆ. ಜಗತ್ತಿನಲ್ಲಿ ಮಕ್ಕಳನ್ನ ಹೊರತು ಯಾವ ಕಾರ್ಯಕ್ರಮ ಕೂಡ ನಡೆಯುವುದಿಲ್ಲ. ಕಲೆ ಸಂಸ್ಕೃತಿ ಬಾಲ್ಯದಿಂದಲೇ ಬರಬೇಕು. ಹಾಗಾಗಿ ಮಕ್ಕಳಿಗೆ ಪ್ರೋತ್ಸಾಹ ತುಂಬುವ ಕೆಲಸ ನಡೆಯಬೇಕು ಎಂದರು.
ಈ ಊರಲ್ಲೇ ಅಂತಲ್ಲ, ಜಗತ್ತಿನಲ್ಲಿ ಮಕ್ಕಳನ್ನ ಬಿಟ್ಟರೆ ಅಥವಾ ಶಿಕ್ಷಣ ಇಲಾಖೆಯನ್ನು ಬಿಟ್ಟರೆ ಯಾವುದೇ ಕಾರ್ಯಕ್ರಮವೂ ಕೂಡ ಪೂರ್ಣ ಆಗುವುದಿಲ್ಲ, ಅದು ಅಪೂರ್ಣ. ಈ ಎಲ್ಲ ಶಕ್ತಿ ಕೇಂದ್ರಗಳು ನಮ್ಮ ಮಕ್ಕಳು. ಹಾಗಾಗಿ ವಿಶೇಷವಾಗಿ ನಮ್ಮ ಶಿಕ್ಷಣ ಇಲಾಖೆಗೆ ಹೆಚ್ಚು ಮಾನ್ಯತೆ ಇರುವುದೇ ಅದಕ್ಕೆ. ಯಾಕೆಂದ್ರೆ ಜಗತ್ತನ್ನ ಬೆಳೆಸ್ತಕ್ಕಂತಹ ಶಕ್ತಿ ಇರೋದು ಮಕ್ಕಳಿಗೆ, ಆ ಮಕ್ಕಳನ್ನ ತಯಾರು ಮಾಡತಕ್ಕಂತಹ ಶಕ್ತಿ ಇರುವಂತದ್ದು ನಮ್ಮ ಶಿಕ್ಷಕ ವೃಂದಕ್ಕೆ ಮತ್ತು ಸಮಾಜಕ್ಕೆ. ಹಾಗಾಗಿ ಈ ರಜಾವಧಿಯಲ್ಲಿ ವಾರಾಂತ್ಯ ಒಂದು ಕಲಿಕೆ ಅಂತ ಏನು ಹಾಕಿದಾರಲ್ಲ, ಇದರಲ್ಲಿ ಎರಡು ಉಪಯೋಗಗಳು. ಮಗು ತನ್ನಷ್ಟು ತಾನೇ ಏನೋ ಕಲಿತಾ ಇರ್ತದೆ, ಜನರ ಸಮೂಹದಲ್ಲಿ ಆ ರಜಾವಧಿಯಲ್ಲಿ ಬಂದು ಒಂದು ತಾಸು ಎರಡು ತಾಸು ನಾವೀನ್ಯತವಾದಂತಹ ಚಟುವಟಿಕೆಯನ್ನು ಕಲ್ತೋಗ್ತದೆ. ಇದು ಒಂದು. ಇನ್ನೊಂದೇನಾಗಿದೆ, ಇತ್ತೀಚಿನ ದಿನಗಳಲ್ಲಿ ಮನೆಗೆ ಒಂದು ಎರಡು ಮಕ್ಕಳು ಅಷ್ಟೇ, ಆದ್ರೂ ಕೂಡ ಆ ಮಕ್ಕಳನ್ನು ಹಿಡ್ಕೊಳ್ಳೋದು ಕೂಡ ತುಂಬಾ ಕಷ್ಟಕರವಾಗಿದೆ ತಂದೆ ತಾಯಿಗಳಿಗೆ. ಆ ದೃಷ್ಟಿಯಲ್ಲಿ ಕೂಡ ತಂದೆ ತಾಯಿಗೂ ಒಂದು ಅಥವಾ ಎರಡು ಗಂಟೆ ಅವಧಿ ರಿಲೀಫ್ ಕೂಡ ಸಿಗ್ತದೆ. ಯಾಕಂದ್ರೆ ಮಗು ಬೇರೆಯವರೊಂದಿಗೆ ಜೊತೆ ಬೆರೀತದೆ, ಹೊಸ ಹೊಸ ಚಟುವಟಿಕೆಗಳನ್ನು, ಸಂಗೀತ ಸಂಗೀತ ಇರ್ಬೋದು, ಕರಾಟೆ ಇರ್ಬೋದು, ಚಿತ್ರ ಬಿಡಿಸುವಂಥದ್ದು ಇರ್ಬೋದು, ಎಲ್ಲ ನಾವೀನ್ಯತವಾದಂತಹ ಚಟುವಟಿಕೆಯನ್ನು ಮೈಗೂಡಿಸುವುದರ ಮೂಲಕ ಅವರ ಜ್ಞಾನ ವೃದ್ಧಿ ಮಾಡೋದಕ್ಕೆ ಒಂದು ಅವಕಾಶ ಇದೆ. ಹಾಗಾಗಿ ವಿದ್ಯಾಮಂದಿರದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂತಹ ಒಂದು ಹೆಮ್ಮೆ.
ಸಿಆರ್ಪಿ ರುದ್ರಮುನಿ ಬಿಎ, ಸಂಪನ್ಮೂಲ ವ್ಯಕ್ತಿಯಾಗಿ ಸಂಗೀತ ಶಿಕ್ಷಕ ಸುರೇಶ್ ಹೊದ್ಲೂರ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮೇಲ್ವಿಚಾರಕಿ ಮಂಜುಳಾ ಮರಡಿಯವರು ಉಪಸ್ಥಿತರಿದ್ದರು. ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಪಟ್ಟಣದ ನಿರ್ಮಲ ಹೃದಯ ಆಂಗ್ಲ ಮಾಧ್ಯಮ ಶಾಲೆಯ ಸಭಾಭವನದಲ್ಲಿ ನಡೆಯಿತು. Karwar Ankola ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್ ಗಿಡಕ್ಕೆ ನೀರೆರೆದು ಕಾರ್ಯಕ್ರಮವನ್ನ ಉದ್ಘಾಟಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಶಾಲೆಗಳು ದೇಶದ ಅಭಿವೃದ್ಧಿಗೆ ಅಡಿಪಾಯವಾಗಿದ್ದು, ದೇಶದ ಜನರು ಸುಶಿಕ್ಷಿತರಾದರೆ ಅತಿ ವೇಗದಲ್ಲಿ ಪ್ರಗತಿ ಸಾಧ್ಯ. ಪ್ರತಿಯೊಬ್ಬರೂ ಮಕ್ಕಳಿಗೆ ಪೂರ್ಣ ಶಿಕ್ಷಣ ನೀಡುವ ಮೂಲಕ ದೇಶ ಕಟ್ಟುವ ಕೆಲಸದಲ್ಲಿ ಸಹಕಾರ ನೀಡಬೇಕು ಎಂದರು. ಎಲ್ಲಾ ವಿಚಾರಗಳು, ಯೋಜನೆಗಳು ಪರಿಪೂರ್ಣವಾಗಿ ಸಾಕಾರಗೊಳ್ಳಲು ಶಿಕ್ಷಣ ಅಗತ್ಯ ಎಂದ ಅವರು, ಮಕ್ಕಳ ಪ್ರಗತಿಯಲ್ಲಿ ಶಿಕ್ಷಕರಷ್ಟೇ ಪಾಲಕರ ಜವಾಬ್ದಾರಿಯೂ ಪ್ರಮುಖ ಪಾತ್ರ ವಹಿಸುತ್ತದೆ. ಇಂದಿನ ದಿನಗಳಲ್ಲಿ ಪಾಲಕರು ತಮ್ಮ ಪೂರ್ವಜರಂತೆ ಮಕ್ಕಳಿಗೆ ಮನೆಯಲ್ಲಿ ಸಂಸ್ಕಾರದ ಶಿಕ್ಷಣ ನೀಡುವ ಮೂಲಕ ನಮ್ಮ ದೇಶದ ಸಂಸ್ಕೃತಿಯನ್ನ ರಕ್ಷಿಸುವ ಕೆಲಸ ಮಾಡಬೇಕು. ಮಕ್ಕಳಲ್ಲಿ ಸೂಕ್ತವಾಗಿರುವ ಪ್ರತಿಭೆಗಳಿಗೆ ಸೂಕ್ತ ವೇದಿಕೆ ಒದಗಿಸುವುದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದ್ದು, ಸರ್ಕಾರದಿಂದ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಮಹತ್ವ ನೀಡಲಾಗಿದೆ ಎಂದು ತಿಳಿಸಿದರು.
ಶಾಲೆಯನ್ನು ನಾವು ಕಲಿತೇ ಇದ್ರೆ, ಶಾಲೆಯಿಂದ ನಾವು ಈ ಒಂದು ಎಜುಕೇಶನ್ ಮಾಡದೇ ಇದ್ರೆ ನಾವು ನಮ್ಮ ದೇಶವನ್ನು ಕಟ್ಲಿಕ್ಕೆ ಸಾಧ್ಯ ಇಲ್ಲ, ಹೌದಲ್ಲ? ನಾವು ಪೂರ್ಣವಾಗಿ ಶಿಕ್ಷಣವನ್ನು ಪಡ್ಕೊಂಡು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ನಾವೆಲ್ಲರೂ ಕಡಾಖಂಡಿತವಾಗಿ ನಿಂತ್ಕೊಂಡಿದ್ರೆ ಮಾತ್ರ ಎಲ್ಲ ಆಲೋಚನೆಗಳು, ಎಲ್ಲ ವಿಚಾರಗಳು, ಎಲ್ಲ ಯೋಜನೆಗಳು ಪರಿಪೂರ್ಣವಾಗಿ ಅದು ನಿಂತ್ಕೊಳ್ಳಕ್ಕೆ ಸಹಕಾರ ಆಗ್ತದೆ ಅನ್ಲಿಕ್ಕೆ ಇವತ್ತು ನಮ್ಮ ಶಾಲೆಯಲ್ಲಿ ಬರುವಂತ ಮಕ್ಕಳುಗಳು ಅಟ್ಲೀಸ್ಟ್ ಡಿಗ್ರಿಯನ್ನಾದ್ರೂ ಮುಗಿಸ್ಬೇಕು, ಅಟ್ಲೀಸ್ಟ್ ಡಿಗ್ರಿಯನ್ನಾದ್ರೂ ಈಗಿನ ಕಾಲದಲ್ಲಿ ಮುಗಿಸ್ಬೇಕು. ಹವ್ಯಾಸಗಳು ಏನಂದ್ರಪ್ಪ, ನಮ್ಗೆ ನಮ್ಮ ತಂದೆ ತಾಯಿಯರು ಇಲ್ಲಿ ತುಂಬಾ ಜನ ಬಂದಿದ್ದಾರೆ, ನಮ್ಮ ಮಕ್ಕಳು ಕೂಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಇದ್ದಾರೆ. ನಿಮ್ಗಷ್ಟೇ ಗೊತ್ತು, ನಿಮ್ಮ ಮಕ್ಕಳ ಹವ್ಯಾಸ ನಿಮ್ಗಷ್ಟೇ ಗೊತ್ತಿರ್ತದೆ, ಅದು ಬಿಟ್ರೆ ನಮ್ಮ ಶಿಕ್ಷಕರಿಗೆ ಗೊತ್ತಿರ್ತದೆ. ಕೆಲವೊಂದು ಸಲ ನಾವು ಪಾಲಕರಾದವರು ಎಲ್ಲೋ ಒಂದ್ ಕಡೆ ನಮ್ಮ ಮಕ್ಕಳಿಗೆ ಏನೋ ಮಿಸ್ಟೇಕ್ ಆದ್ರೆ ಶಿಕ್ಷಕ ಶಿಕ್ಷಕರ ಮೇಲೆ ಹೊರೆ ಹಾಕ್ಬಿಡ್ತೇವೆ. ಕೆಲವೊಂದ್ಸಲ ಶಿಕ್ಷಕರು ಕೂಡ ಒಂಥರ ಎಲ್ಲಾರು ಒಂಥರ ಟೆನ್ಷನ್ ಅಲ್ಲಿ ಇದ್ರೆ ನಮ್ಮ ಹಾಗೆ ಅವರು ಕೂಡ, ಅವ್ರದ್ದು ಕೂಡ ಒಂದು ಜೀವನ ಇದೆ, ಅವ್ರದ್ದು ಕೂಡ ಒಂದು ಕುಟುಂಬ ಇದೆ, ನಮ್ಮ ಹಾಗೆ ಕೂಡ ಅವ್ರದೇ ಆದ ಒಂದು ಕುಟುಂಬದಲ್ಲಿ ಹೀಗೆ ಬೇರೆ ಬೇರೆ ತರದ ಒಂದು ಟೆನ್ಷನ್ಗಳು ಇರ್ತವೆ. ಅಂತದ್ರಲ್ಲೂ ಕೂಡ ಶಿಕ್ಷಕರು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪುರಸಭೆ ಅಧ್ಯಕ್ಷೆ ಶಾಂತಲಾ ನಾಡಕರ್ಣಿ ಮಾತನಾಡಿ, ಸ್ಪರ್ಧೆಯಲ್ಲಿ ಏಳು ಬೀಳು ಸಹಜವಾಗಿದ್ದು ಮುಂದಿನ ಹಂತಕ್ಕೆ ಆಯ್ಕೆಯಾಗದ ವಿದ್ಯಾರ್ಥಿಗಳು ಧೃತಿಗೆಡದೆ ಪ್ರಯತ್ನ ಮುಂದುವರಿಸುವಂತೆ ಕರೆ ನೀಡಿದರು. ಪುರಸಭೆ ಮುಖ್ಯಾಧಿಕಾರಿ ಎನ್ಎಂ ಮೇಸ್ತಾ, ಪುರಸಭೆ ಉಪಾಧ್ಯಕ್ಷೆ ರೇಖಾ ಗಾಂವ್ಕರ್, ಶಿಕ್ಷಣ ಇಲಾಖೆ ಅಪರ ಕಾರ್ಯದರ್ಶಿ ಕಲ್ಲಪ್ಪ ಸಂಗಪ್ಪ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಜಗದೀಶ್ ನಾಯಕ್, ಕ್ಷೇತ್ರ ಸಮನ್ವಯಾಧಿಕಾರಿ ಹರ್ಷಿತಾ ನಾಯಕ್, ವಿವಿಧ ಶಿಕ್ಷಕರ ಸಂಘಟನೆಗಳ ಪ್ರಮುಖರುಗಳಾದ ಮಂಜುನಾಥ್ ನಾಯಕ್, ಗಣಪತಿ ನಾಯಕ್, ಸುಧೀರ್ ನಾಯಕ್, ವಿಟಿ ನಾಯ್ಕ್ ಉಪಸ್ಥಿತರಿದ್ದರು.
Rajalakshmi Jewellers, gold jewellery nine one six B I S hallmark, natural diamond jewellery, natural gemstones. Akarsha fashion jewellery, silver jewellery and articles, purity ninety two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, Office table, office chair, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.